ಸ್ತ್ರೀ ವಶೀಕರಣ, ಶತ್ರುನಾಶ, ಸಾಲಬಾಧೆ, ದೆವ್ವಗಳ ಕಾಟ, ಇಂತಹ ಎಲ್ಲ ಸಮಸ್ಯೆಗಳಿಗೆ ಒಂದೇ ತಿಂಗಳಲ್ಲಿ ಪರಿಹಾರ, ಕೂಡಲೇ ಸಂಪರ್ಕಿಸಿ ಅಂತ ಪ್ರಚಾರ ಮಾಡಿಕೊಂಡು ಮುಗ್ಧ ಜನರನ್ನ ಬಾವಿಗೆ ತಳ್ಳಿ ಹಣ ಪಿಕ್ಕುತ್ತಿದ್ದ ನಕಲಿ ಜ್ಯೋತಿಷಿಗಳು ಬಿಲ ಸೇರುವ ಸಂದರ್ಭ ಬಂದಿದೆ. ದೆವ್ವ ಬಿಡಿಸುವ ನೆಪದಲ್ಲಿ ಪ್ರಾಣವನ್ನೇ ಕಸಿಯುವ ದುಷ್ಟರು ಇದ್ದಾರೆ. ಇಂತಹವರ ಅಟ್ಟಹಾಸಕ್ಕೆ ಅಂತ್ಯ ಹಾಡಲು ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಸದಸ್ಯ Hulikal Nataraj ಮುಂದಾಗಿದ್ದಾರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇಕಾಬಿಟ್ಟಿ ಪ್ರಚಾರ ಮಾಡ್ತಿದ್ದ ನಕಲಿ ತಾಂತ್ರಿಕರ ವಿರುದ್ಧ ಹುಲಿಕಲ್ ಸಮರ ಸಾರಿದ್ದಾರೆ. ಎಸ್, ಸಾಮಾಜಿಕ ಜಾಲತಾಣಗಳಲ್ಲಿ ದೆವ್ವ ಭೂತಗಳಿರುವಂತೆ ಗ್ರಾಫಿಕ್ ಚಿತ್ರಗಳನ್ನು ಸೃಷ್ಟಿಸಿ ಅವುಗಳನ್ನು ಪ್ರಸಾರ ಮಾಡಲಾಗುತ್ತಿದೆ. ಔಷಧಗಳು ಹಾಗೂ ಮಾಂತ್ರಿಕ ಪರಿಹಾರಗಳ ಕಾಯ್ದೆಯ ಅನ್ವಯ ಸುಳ್ಳು ಜ್ಯೋತಿಷ್ಯ, ಅಂಧವಿಶ್ವಾಸಗಳನ್ನು ಜಾಹೀರಾತು ನೀಡುವಂತಿಲ್ಲ. ಆದರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಇಂತಹ ಜಾಹೀರಾತು ಅಡೆತಡೆ ಇಲ್ಲದೆ ಪ್ರಸಾರವಾಗ್ತಿದೆ. ಇದನ್ನ ತಡೆಗಟ್ಟಲು Advertising Standard Council of India ಮಾರ್ಗಸೂಚಿಗಳನ್ನು ರಚಿಸಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗಾಗಿ ಇದನ್ನ ತಡೆಗಟ್ಟಲು ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹುಲಿಕಲ್ ಮನವಿ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಅಮಾಯಕರು ಬಳಲ್ತಾ ಇದ್ದಾರೆ, ಎದುರಿಕೊಳ್ತಾ ಇದ್ದಾರೆ. ದಯಮಾಡಿ ಮಾಧ್ಯಮ ಮಿತ್ರರು ಇದನ್ನ ನೋಡ್ಬೇಕಾಗಿದೆ. ಎಷ್ಟು ಸ್ತ್ರೀ ವಶೀಕರಣ ಆಗಿದೆ, ಎಷ್ಟು ಮಾನಸಿಕ ಖಿನ್ನತೆಗಾಗಿ ಬೀದಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಗೆ ವಾಮಾಚಾರ, ಮಾಟ, ಮಂತ್ರ ವರ್ಕೌಟ್ ಆಗಲ್ಲ. ಪೊಳ್ಳು ಜ್ಯೋತಿಷಿಗಳು, ಪೊಳ್ಳು ಮಾಂತ್ರಿಕರು ಕೊಳ್ಳೇಗಾಲದ ಹೆಸರು ಹೇಳ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾರೂ ಕೊಳ್ಳೇಗಾಲದವರಲ್ಲ, ಅವ್ರು ಯಾರೂ ಕೇರಳದವರಲ್ಲ. ಇವ್ರನ್ನೆಲ್ಲರನ್ನೂ ಕೂಡ ಸದೆ ಹಿಡಿದಿದ್ದೇವೆ. ತಾವೇ ಇದಕ್ಕೆ ಸಪೋರ್ಟ್ ಕೊಡಬೇಕು. ಹಾಗೂ ಸರ್ಕಾರ ಇದ್ರ ಬಗ್ಗೆ ಕಾನೂನು ತೆಗೆದುಕೊಳ್ಳಿಲ್ಲ ಅಂದ್ರೆ, ಆದೇಶ ಜಾಹೀರಾತು ನಿಲ್ಲಿಸ್ಲಿಲ್ಲ ಅಂದ್ರೆ, ಕಾನೂನಾತ್ಮಕವಾಗಿ ನಮ್ಮ ಪೀಪಲ್ ಟ್ರಸ್ಟ್ ನಾನು ಒಂದು ಪಿಟಿಷನ್ ಹಾಕ್ತಾ ಇದ್ದೀನಿ, ಖಂಡಿತ ನಿಂತ್ಕೊಳ್ಳೋಣ. ಇದು ವಾಮಾಚಾರ ನಡೆಯಲ್ಲ ಅನ್ನೋದನ್ನ ಸಾಕ್ಷಿ ಸಮೇತ ನಿಮ್ ಮುಂದೆ ಕೊಡ್ತಾ ಇದ್ದೀನಿ. ನೋಡಿ, ಅವ್ರ ನಂಬರ್ ಕೊಡ್ತಾರೆ, ಎಗ್ಗಿಲ್ಲದೆ ನಂಬರ್ ಕೊಡ್ತಾರೆ. 5,000, 50,000, 25,000, 4 ಲಕ್ಷ ದುಡ್ಡುಗಳನ್ನ ಪೀಕ್ತಾ ಇದ್ದಾರೆ. ಜನ ಎದುರಿಕೊಂಡು ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾನೆ. ಹಾಗೂ ಕೂಡ ಅವ್ರ ಜಾಹೀರಾತನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಮುಂದೆ ಹೋರಾಟ ಮಾಡ್ತೀವಿ. ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಎಲ್ಲೂ ಕೂಡ ಇದಕ್ಕೆ ನಟಿಯರು ಕೂಡ ದೊಡ್ಡ ದೊಡ್ಡ ವಿದ್ಯಾವಂತರು ಜಾಹೀರಾತು ಕೊಡ್ತಾರೆ, ಇದು ವಶೀಕರಣ ನಡೆಯುತ್ತೆ ಅಂತ ಹೇಳಿ. ಅದು ಕೂಡ ನಿಲ್ಲಬೇಕಾಗಿದೆ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾನೆ. ನಮಸ್ಕಾರ.
ರಾಷ್ಟ್ರೀಯ ಜಾಹೀರಾತು ನೀತಿ ಹಾಗೂ ಮೌಢ್ಯ ನಿರ್ಬಂಧ ಕಾನೂನುಗಳು ಇದ್ರೂ ಈ ರೀತಿ ನಕಲಿ ಜಾಹೀರಾತುಗಳು ಹರಿದಾಡ್ತಿದ್ದು ಅದನ್ನ ನಿಲ್ಲಿಸಬೇಕು. ಸೂಕ್ತ ಕಾನೂನು ಕ್ರಮಗಳನ್ನ ಜರುಗಿಸಿ ಅಂಥವರನ್ನ ಬಂಧಿಸಿ ಶಿಕ್ಷೆ ವಿಧಿಸಬೇಕು. ಸುಳ್ಳು ಸುದ್ದಿಗಳನ್ನ ನಿಯಂತ್ರಿಸುವ ಫ್ಯಾಕ್ಟ್ ಚೆಕ್ ರೀತಿಯ ವ್ಯವಸ್ಥೆ ಬರಬೇಕು. ದೇಶದಲ್ಲಿ ಪ್ರಥಮವಾಗಿ ಮೂಢನಂಬಿಕೆಗಳ ವಿರುದ್ಧ ಕಾನೂನು ರೂಪಿಸಿದ ನಮ್ಮ ರಾಜ್ಯದಲ್ಲಿ ಅಂಧಾಚರಣೆಗಳನ್ನ ನಿವಾರಿಸುವ ಸಮರ್ಥ ವ್ಯವಸ್ಥೆ ಕಲ್ಪಿಸಬೇಕು. ಜನರನ್ನ ಮೌಢ್ಯ ಮುಕ್ತರನ್ನಾಗಿಸಬೇಕೆಂಬುದೇ ನಮ್ಮ ಉದ್ದೇಶ.